ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೇಗುದ್ದಿ ಗ್ರಾಮದಲ್ಲಿ ಶ್ರದ್ಧಾಭಕ್ತಿಗಳಿಂದ ಜರುಗಿದ ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯನವರ ಜಯಂತಿ ಕಾರ್ಯಕ್ರಮ ಡಿಸೆಂಬರ್ ಹದಿನಾರು ರಾತ್ರಿ ಎಂಟು ಗಂಟೆ ಸಂದರ್ಭದಲ್ಲಿ ಜಮಖಂಡಿ ತಾಲೂಕಿನ ಮರೇಗುದ್ದಿ ಗ್ರಾಮದಲ್ಲಿ ಡಿಎಸ್ಎಸ್ ಸಂಘಟನೆ ವತಿಯಿಂದ ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯನವರ ಒಂಬತ್ತು ಎಪ್ಪತ್ನಾಲ್ಕನೇ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ವೇದಿಕೆ ಮೇಲಿನ ಗಣ್ಯರು ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಗೌರವ ನಮನಗಳನ್ನು ಅರ್ಪಿಸಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಮಾರುತಿ ಮಾದರ್ ಅವರು ವಹಿಸಿದರು. ಸಭೆಯನ್ನು ಉದ್ದೇಶಿಸಿ ಪ್ರಕಾಶ್ ಹುಗ್ಗಿಣ್ಣವರ್ ಮಾತನಾಡಿದರು. ಇನ್ನು ಮುತ್ತು ಮಾದರ್ ಅವರು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರು. ಸುನೀಲ್ ಮಾದಾರ್ ಸ್ವಾಗತಿಸಿದರು. ಚಂದು ಪೂಜಾರಿ ಅವರು ವಂದಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾದಿಗ ಸಮಾಜದ ಮುಖಂಡರು, ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದರು.
ವಸತಿಯೊಳು ರೋಣದ ಅಸಮಸ ಭಕ್ತರ, ವಸತಿಯೊಳು ರೋಣದ ಅಸಮಸ ಭಕ್ತರ, ಇಸುಮತಿ ಪಡೆದವಗೆ ಪಶುಪತಿ ಪಾದವ ಹಸನಾಗಿ ಬೆಳಗಿಯೇ, ಪಶುಪತಿ ಪಾದವ ಹಸನಾಗಿ ಬೆಳಗಿಯೇ, ಬಸವರಾಜೇಂದ್ರನಿಗೆ ಶಿವಗೆ ಎಲ್ಲರೂ ಬೆಳಗಿಯೇ.
ಪೂಜೆ ಮಾಡಿನೂ ಇಲ್ಲಿಂದ ನಾವು ಪ್ರಥಮದಲ್ಲಿ ಆಚರಣೆ ಮಾಡಿ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಹೇಳ್ಕೊಂಡಾಗ ಇದಕ್ಕೆ ಸಾಕಷ್ಟು ಜನ ತಾವೆಲ್ಲರೂ ಕೂಡ ನೀವು ಇದಕ್ಕೆ ಬೆಂಬಲ ಕೊಟ್ಟು ತಾವೆಲ್ಲರೂ ಕೂಡ ಆಚರಣೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರಿ. ಮೊದಲನೇದಾಗಿ ನಿಮಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇನ್ನು ನಾವು ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯನವರ ಬಗ್ಗೆ ಹೇಳಬೇಕಾದ್ರೆ, ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯನವರು ನಮ್ಮ ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳಿಗ ಗಾವಿಯ ಅಂತಕ್ಕಂಥ ಒಂದು ಚಿಕ್ಕ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥ ಮಹಾನ್ ಶ್ರೇಷ್ಠ ಮೇಧಾವಿಗಳು ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯನವರು. ಅವರು ರಾಜ ಹೇಳಿದ ಸಂದರ್ಭದಾಗ ಈ ಎಲ್ಲ ಆಚಾರ ವಿಚಾರಗಳು ಎಲ್ಲವೂ ಕೂಡ ವಿಶ್ವಗುರು ಬಸವಣ್ಣ ಕಲ್ಯಾಣ ಸುದ್ದಿ ಬರ್ತದೆ. ವಿಶ್ವಗುರು ಬಸವಣ್ಣ ಇಂಥ ಒಬ್ಬ ಶಿವಭಕ್ತ ಇಂಥ ತಮಿಳುನಾಡು ಬಾರ್ಡರ್ ನಮ್ಮ ರಾಜ್ಯದವ ಅನ್ನೋದು ಗೊತ್ತಾದ. ಆದ ನಂತರ ವಿಶ್ವಗುರು ಬಸವಣ್ಣನವರು ಅಲ್ಲಿ ಸ್ವತಃ ತಾವು ಹೋಗಿಸಿಂದ, ನೀ ಇಲ್ಲಿ ದಾಸೋಹ ಮಾಡೋದು ನಮಗೆಲ್ಲ ಗೊತ್ತಾಗಿತ್ತಪ್ಪ, ನಮಗ ನಿನ್ನ ಈಗ ಏನ್ ಮಾಡ್ತಿಲ್ಲ ಇದೇ ರೀತಿ ನಾನು ದಾಸೋಹ ಮಾಡ್ಬೇಕು ನಾಕ್ತೀನಿ, ಅದಕ್ಕಾಗಿ ನೀನು ನನಗೆ ಬಂದು ಸಹಕಾರ ಕೊಡ್ಬೇಕಂತ ಯಕ್ಷಂದ ವಿಶ್ವಗುರು ಬಸವಣ್ಣನವರು ಮಾದಾರ ಚೆನ್ನಯ್ಯನವರು ಕಲ್ಯಾಣ ಕರ್ಕೊಂಡು ಬಂದ. ಕಲ್ಯಾಣ ಕರ್ಕೊಂಡು ಬಂದ ಆ ಇತಿಹಾಸವನ್ನ ಮಾದಾರ ಚೆನ್ನಯ್ಯನವರಲ್ಲಿರ್ತಕ್ಕಂಥ ಎಲ್ಲ ಇತಿಹಾಸವನ್ನು ಅವರು ವಚನಕಾರರಾಗಿದ್ದರು. ಅವರು ಬಹಳಷ್ಟು ವಚನ ಬರೆದಿದ್ರು ಕೂಡ ಒಬ್ಬ ದಲಿತ ವಚನಕಾರರಿಂದ ಅಂದಿನ ಮತ್ತು ಇಂದಿನ ಸರ್ಕಾರಗಳು ಬಹಳಷ್ಟು ಅವರಿಗೆ ವಚನಗಳನ್ನು ಹುಡುಕಾಡುವಂತ ಪ್ರಯತ್ನ ಮಾಡಲಿಲ್ಲ.
ಯಾಕಂತಂದ್ರೆ ಬಹಳ ಹತ್ತು ವಚನಗಳು ಅಷ್ಟೇ ಸಿಕ್ಕವು ಆ ಸರ್ಕಾರಗಳು. ಅದ್ರಾಗ ಒಂದು ಪ್ರಮುಖವಾಗಿರ್ತಕ್ಕಂಥ ವಚನ ಅಂತಂದ್ರೆ, ನಾ ಈಗಾಗಲೇ ನಿಮ್ಗೆ ಸಾಕಷ್ಟು ಸಲ ಹೇಳಿದೆ ನಾನು. ಏನಂತಂದ್ರೆ, ನಾವು ಸಮಾನತೆ ಒಂದ ಬರ್ಬೇಕಂತ ನಿರ್ಧಾರ ಮಾಡಿದ್ದೆ ಯಾವಾಗ? ಒಂಬತ್ತು ನೂರ ಎಪ್ಪತ್ನಾಲ್ಕು ವರ್ಷದಿಂದ. ಅದೇನಂತಂದ್ರೆ, ವೇದಶಾಸ್ತ್ರಕ್ಕೆ ಹಾರುವನಾಗಿ, ವೀರ ವಿತರಣಕ್ಕೆ ಕ್ಷತ್ರಿಯನಾಗಿ, ವ್ಯಾಪಾರ ಮಾಡುವುದಕ್ಕಾಗಿ ವೈಶ್ಯನಾಗಿ, ಕೃಷಿ ಮಾಡುವುದಕ್ಕೆ ಶೂದ್ರನಾಗಿ, ಇಂತಿ ಜಾತಿ ಗೋತ್ರಗಳಾದ ನೀಚ ಶ್ರೇಷ್ಠ ಎಂಬ ಎರಡು ಕುಲವಲ್ಲದೆ ಕೊಲೆ ಹದಿನೆಂಟು ಜಾತಿಗಳೆಂಬ ಕುಲವಿಲ್ಲ. ಬ್ರಹ್ಮವನರಿದಲ್ಲಿ ಬ್ರಾಹ್ಮಣ, ಸರ್ವಜೀವಿಗಳ ಹತಕ್ಕೊಳಗಾಗಿದ್ದಲ್ಲಿ ಸಮಗಾರ, ಈ ಉಭಯವನರಿದು ಮರೆಯಲಿಲ್ಲ. ಕೈ ಇಳಿದಕ್ಕೆ ಎಡಿಗೊಂಡಕ್ಕೆ ಎಡಿಯಾಗಬೇಡ, ಹರಿನಿಜಾತ್ಮ ರಾಮ ರಾಮಣ ಅಂತಕ್ಕಂಥ ವಚನವನ್ನ ಇವರು ಒಂಬತ್ಮೂರು ವರ್ಷಗಳ ಹಿಂದೆ ಅಂದಿದ್ರು. ಅದ ಅದೇ ಅದೇ ರೀತಿಯಲ್ಲಿ ಕೂಡ ಬಸವಣ್ಣನವರು ಸಾಕಷ್ಟು ಒಂದು ವಚನಗಳಲ್ಲಿ ಸಾಕಷ್ಟು ಚೆನ್ನಯ್ಯನವರ ಹೆಸರನ್ನು ತೆಗೆದುಕೊಂಡಿದ್ದಾರೆ. ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಅಂತ ಶ್ರೇಷ್ಠ ವ್ಯಕ್ತಿ ಇವತ್ತು ನಮ್ಮ ಜಾತಿಯೊಳಗೆ ಹುಟ್ಟ್ಯಾನ ಅಂತಂದ್ರೆ ನಾವು ಬಹಳಷ್ಟು ಒಂದು ಹೆಮ್ಮೆ ಪಡುವಂತ ವಿಷಯ. ಇವತ್ತ ನಾವೇನು ಈ ಸಣ್ಣ ಪ್ರಮಾಣದಾಗ ಆಚರಣೆ ಆಗಿದೆ ಅಂತ ತಿಳ್ಕೊಂಡಿದ್ದೀವಿ. ಮುನ್ ಮುಂಬರುವ ದಿನ ದಿನಮಾನದಲ್ಲಿ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರನ್ನು, ಎಲ್ಲ ಹಿರಿಯರನ್ನು, ಎಲ್ಲ ಯುವಕರನ್ನು ಕೂಡ ಸೇರಿಸಿ ಅದ್ದೂರಿಯಾಗಿರ್ತಕ್ಕಂಥ ಒಂದು ಮಾದಾರ ಚೆನ್ನಯ್ಯನವರ ಜಯಂತಿ ಒಂಬತ್ತು ನೂರ ಎಪ್ಪತ್ತೈದನೇದು ಆಚರಿಸೋಣ ಅಂತಕ್ಕಂಥ ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅದೇ ರೀತಿ.